ನಮಸ್ಕಾರ ಆತ್ಮೀಯ ಸ್ನೇಹಿತರೆ, ನಾನು drchandrashekarsarja, ನಿಮ್ಮ ಲೈಫ್ ಸ್ಟೈಲ್ ಫಿಸಿಷಿಯನ್. ಈ ಪ್ರಪಂಚದಲ್ಲಿ ಒಬ್ಬ ಡಾಕ್ಟ್ರು ಯಾವುದೇ ಕಾಯಿಲೆಗಳನ್ನು ಕೂಡ ಗುಣಪಡಿಸಬಹುದು. ಈ ಎಸಿಡಿಟಿ ಆಗಿರ್ಬೋದು, ಅಥವಾ ಜ್ವರ ಆಗಿರ್ಬೋದು, ಕೆಮ್ಮಿರ್ಬೋದು, ಶೀತ ಇರ್ಬೋದು, ಬೇರೆ ಬೇರೆ ತರ ಇರ್ಬೋದು, ಸೊಂಟ ನೋವು ಇರ್ಬೋದು, ಮಂಡಿ ನೋವು ಇರ್ಬೋದು. ಕ್ಯೂರ್ ಮಾಡ್ಲಿಕ್ಕೆ ಅದು ಒಂದು ಡಾಕ್ಟರ್ದೊಂದು ಎಕ್ಸ್ಪೀರಿಯನ್ಸು, ಒಂದು ಕೆಪಾಸಿಟಿ ಮೇಲೆ ಡಿಪೆಂಡ್ ಆಗಿರುತ್ತೆ. ಆದ್ರೆ ಒಂದೇ ಒಂದು ಕಾಯಿಲೆ ಯಾವುದೇ ಡಾಕ್ಟರ್ಗಳ ಕೈಗೆ ನಿಲುಕದಂಥದ್ದು, ಅವನು ಎಷ್ಟೇ ಟ್ರೈ ಮಾಡಿದ್ರು ಆಗದಂತದ್ದು ಅಂತ ಹೇಳಿದ್ರೆ ಅದು ಒಬೆಸಿಟಿ ಅಥವಾ ತೂಕ ಕಡಿಮೆ ಮಾಡ್ಕೊಳ್ಳೋದು. ಯೋಚನೆ ಮಾಡಿ ಸ್ನೇಹಿತರೆ, ಒಬ್ಬ ಡಾಕ್ಟರ್ ಆಗ್ಬಿಟ್ಟು ಒಬ್ಬ ಮಾರ್ಗದರ್ಶನವನ್ನ ನೀಡ್ಬೋದು, ಒಂದು ನಿಮಗೆ ಯಾವ ರೀತಿಯಲ್ಲಿ ನೀವು ಮಾಡ್ಕೋಬೇಕು ಅನ್ನೋದನ್ನ ಒಂದು ಪಾಠವನ್ನ ಹೇಳ್ಕೊಡ್ಬೋದು ಹೊರತು ಅದು ನಿಮ್ಮ ಕಮಿಟ್ಮೆಂಟ್ ಇಂದ ಮಾತ್ರ ನೀವು ಸಾಧಿಸಬೇಕಾಗಿರೋದು ಅಂತ ಹೇಳಿದ್ರೆ ಅದು ತೂಕ ಇಳಿಸುವಂಥದ್ದು. ಸಾಧಾರಣವಾಗಿ ಸುಮಾರು ಜನ ಈ ಪ್ರಪಂಚದಲ್ಲಿ ಸುಮಾರು ತರದ weight loss techniques ನ ಫಾಲೋ ಮಾಡ್ತಾ ಇರ್ತೀರಾ. ಅದರಲ್ಲಿ ಜಿಮ್ಗೆ ಹೋಗೋದಿರ್ಬೋದು, ಅಥವಾ ಡಯಟ್ ಮಾಡೋದಿರ್ಬೋದು, ಯಾರೋ ಒಬ್ರು ಕೀಟೋ ಡಯಟ್ ಮಾಡ್ತಾರಂತೆ, ಯಾವುದೋ ಸೆಲೆಬ್ರಿಟಿ ಈ ತರ ಡಯಟ್ ಫಾಲೋ ಮಾಡ್ತಾರಂತೆ, ಅದನ್ನ ನಾನು ಮಾಡ್ತೀನಿ ಅಂತ ಹೇಳ್ಕೊಂಡು ಮಾಡುವಂಥದ್ದು. ಸುಮಾರು ಜನ ಅದರಲ್ಲಿ ಮಾಡ್ತಾ ಮಾಡ್ತಾ ಸುಸ್ತಾಗ್ಬಿಟ್ಟು ಯಾಕೋ ಕಡಿಮೆ ಆಗ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಬಿಟ್ಬಿಡುವಂಥದ್ದು, ಮತ್ತೆ ತೂಕವನ್ನು ಜಾಸ್ತಿ ಮಾಡ್ಕೊಳ್ಳುವಂಥದ್ದು ಸಾಮಾನ್ಯವಾಗಿ ಇತ್ತೀಚೆಗೆ ನಾವು ಕಾಣ್ತಾ ಇದ್ದೇವೆ. ನಾನಿವತ್ತು ಇಲ್ಲಿ ಬಂದಿರುವ ಒಂದು ಮುಖ್ಯವಾದ ಒಂದು ವಿಷಯ ನಿಮ್ಮ ಜೊತೆ ಏನ್ ಡಿಸ್ಕಸ್ ಮಾಡ್ಬೇಕು ಅಂತ ಹೇಳಿದ್ರೆ, ಇದು ನಾನೇ ಕಂಡುಕೊಂಡ್ಬಿಟ್ಟು ನಾನು ನನ್ನ ಪೇಷಂಟ್ ನಲ್ಲಿ ಸುಮಾರು ಕ್ವಿಂಟಾಲ್ ಗಟ್ಟಲೆ ತೂಕವನ್ನ ಇಳಿಸಿದ್ದೀನಿ. ಒಬ್ಬರಿಂದ ಅಲ್ಲ, ನೂರಾರು ಜನರಿಂದ ಸುಮಾರು ತೂಕವನ್ನ ಇಳಿಸಿದ್ದೇನೆ. ಆ ಒಂದು ಇದ್ರಲ್ಲಿ ಬರೀ ಕೇವಲ weight loss ಮಾತ್ರ ಅಲ್ಲ ವೀಕ್ಷಕರೇ, ಈ ಡಯಾಬಿಟಿಸ್ ಇರ್ಬೋದು, ಅಥವಾ ಫ್ಯಾಟಿ ಲಿವರ್ ಇರ್ಬೋದು, ಮೆಟಬಾಲಿಕ್ ಸಿಂಡ್ರೋಮ್ ಇರ್ಬೋದು, ಅಥವಾ PCOD problem ಇರ್ಬೋದು, ಈ ತರ ಸುಮಾರು ಏನ್ ಕಾಯಿಲೆಗಳು, ಈವನ್ ಬಂಜೆತನ, ಇನ್ಫರ್ಟಿಲಿಟಿ ಕೂಡ ಇರ್ಬೋದು. ಎಲ್ಲಿ ನಿಮಗೆ ಡಾಕ್ಟರ್ಗಳು ಈ weight loss ಮಾಡ್ಕೊಳ್ಳಿ, ನಿಮ್ಮ ಪ್ರಾಬ್ಲಮ್ ಕ್ಯೂರ್ ಆಗುತ್ತೆ ಅಂತ ಹೇಳ್ತಾರೋ, ಆ ತರ ಎಲ್ಲಾ ಪ್ರಾಬ್ಲಮ್ಸ್ ಅಲ್ಲೂ ಕೂಡ ಈ ಒಂದು ಟೆಕ್ನಿಕ್ ನ ಫಾಲೋ ಮಾಡ್ಬಿಟ್ಟು ತಮ್ಮ ತೂಕವನ್ನ ನೀವು ತುಂಬಾ ಈಸಿಯಾಗಿ ಕಡಿಮೆ ಮಾಡ್ಕೋಬಹುದು. ತುಂಬಾ ಈಸಿ ಅಂತ ಹೇಳ್ತೀನಿ ಅಂತ ಹೇಳಿದ ತಕ್ಷಣ ಏನೋ ಏನೋ ಒಂದು ಮದ್ದು ಹೇಳ್ತಾರಂತೆ, ಯಾವುದೋ ಒಂದು ಮೆಡಿಸಿನ್ ಹೇಳ್ತಾರಂತೆ ಅಂತ ಅನ್ಕೊಳಕ್ ಹೋಗ್ಬೇಡಿ ವೀಕ್ಷಕರೇ. ನಾನು ಮುಂಚೆನೆ ಹೇಳ್ದಂಗೆ ಇಲ್ಲಿ ನಾನು ಕೇವಲ ಎಜುಕೇಟ್ ಮಾಡಕ್ ಮಾತ್ರ ಬಂದಿರೋದು. ನಾನು ನನ್ನ ಸುಮಾರು ಪೇಷಂಟ್ಸ್ ನಲ್ಲಿ ಯಾವಾಗ್ಲೂ ಹೇಳುವಂತ ಒಂದು ಡಯಟರಿ ಪ್ಯಾಟರ್ನ್ ಅಂತ ಹೇಳಿದ್ರೆ ಅದು TKD diet. TKD diet ಅಂದ್ರೆ ಏನು ಅಂತ ಹೊಸದಾಗಿ ಕೇಳ್ತಾ ಇದ್ರಲ್ಲ, ಇದು ನಾನೇ ಒಂದು ಡಿವೈಸ್ ಮಾಡ್ತಾ ಅನ್ಕೊಂಬಿಡಿ. ಟಿ ಸ್ಟ್ಯಾಂಡ್ಸ್ ಫಾರ್ ತರಕಾರಿ, K stands for ಕೊಬ್ಬು, D stands for ಧಾನ್ಯಗಳು. TKD, ನೀವು TKD ಅಂತಾದ್ರು ಕರ್ಕೊಳ್ಳಿ, ಅಥವಾ ತರಕಾರಿ, ಕೊಬ್ಬು, ಧಾನ್ಯ, ತ ಖೋ ದ ಅಂತ ಬೇಕಾದ್ರೆ ಕರ್ಕೊಳ್ಳಿ. ಈ ಒಂದು ಡಯಟ್ ನ ತುಂಬಾ ಸೈಂಟಿಫಿಕ್ ಆಗಿ ಇದನ್ನ ನಾನು ಕಂಡುಕೊಂಡ್ಬಿಟ್ಟು ನಾನು ನಿಮಗೆ ಈ ಸೈನ್ಸ್ ನ ಹೇಳ್ತಾ ಇದ್ದೀನಿ ವೀಕ್ಷಕರೇ. ಏನಂತ ಹೇಳಿದ್ರೆ, ಇಲ್ಲಿ ಒಂದು weight loss ಆಗ್ಬೇಕು ಅಂತ ಹೇಳಿದ್ರೆ ಮೊದಲಿಗೆ ಬಹಳ ಮುಖ್ಯವಾಗಿದ್ದು ಅಂತ ಹೇಳಿದ್ರೆ ಕಮಿಟ್ಮೆಂಟ್. ಒಂದು ತುಂಬಾ ಡಿಸಿಪ್ಲಿನ್ಡ್ ಆಗಿರುವಂತ ಒಂದು ಕಮಿಟ್ಮೆಂಟ್ ಪ್ರತಿಯೊಬ್ಬರು ಅಳವಡಿಸ್ಕೋಬೇಕು ಆಕ್ಚುಲಿ. ಯಾಕೆ ಅಂತ ಹೇಳಿದ್ರೆ ಹೇಳ್ತೀನಿ, ಇಲ್ಲಿ ಶಾರ್ಟ್ ಕಟ್ ಅನ್ನೋದಿಲ್ಲ. ಶಾರ್ಟ್ ಕಟ್ weight loss ಅಲ್ಲಿ ಇಲ್ವೇ ಇಲ್ಲ. ಯಾಕಂತ ಹೇಳಿದ್ರೆ 20-25 ವರ್ಷದಿಂದ ನೀವು ಶೇಖರಿಸ್ಕೊಂಡಿರುವಂತ ನಿಮ್ಮ ಬಾಡಿಯ ತೂಕವನ್ನ ಕೇವಲ 10 ದಿನದಲ್ಲಿ ಕಡಿಮೆ ಮಾಡ್ಕೊಳ್ತೀವಿ ಅಂತ ನೀವು ಏನಾದ್ರು ಟಾರ್ಗೆಟ್ ಇಟ್ಕೊಂಡ್ರೆ ಅದು ಶುದ್ಧ ಸುಳ್ಳು. ನಾನಂತೂ ಯಾರನ್ನೂ ನೋಡಿಲ್ಲ. ಸುಮಾರು ಜನ ಇದ್ದಾರೆ, 10 ದಿನ ಬರೀ ನೀರು ಕುಡಿತಾರೆ, ಒಂದು 3 ರಿಂದ 4 ಕೆಜಿ ಕಡಿಮೆ ಆಗ್ತಾರೆ. ಅದು ನಂತರ ಅವರು ಸಾಮಾನ್ಯವಾದ ಅವರು ನಾರ್ಮಲ್ ಡಯಟಿಗೆ ಬಂದ ತಕ್ಷಣ ಮತ್ತೆ 4 ರಿಂದ 5 ಕೆಜಿ ಜಾಸ್ತಿ ಆಗೋದನ್ನ ಸಾಧಾರಣವಾಗಿ ನಾವು ಕಾಣ್ತಾ ಇದೀವಿ ಅಲ್ವಾ? ನೀವೇ ಯೋಚನೆ ಮಾಡಿ ನೋಡಿ, ನೀವು ಎಷ್ಟೊಂದು ಟ್ರೈ ಮಾಡಿರ್ಬೋದು.
ಆದ್ರೆ ಇಲ್ಲಿ ಮೇನ್ ನಾನು ಒಂದು ಏನ್ ಅರ್ಥ ಮಾಡ್ಕೊಳ್ಬೇಕು ಅಂತ ಹೇಳಿದ್ರೆ, ನೀವು ಒಂದು ಗುಡ್ಡ ಹತ್ಲಿಕ್ಕೆ ಒಂದು 20ರಿಂದ 22 ಗಂಟೆ ಬೇಕು ಅಂತ ಹೇಳಿದ್ರೆ ಇಳಿಲಿಕ್ಕೂ ಒಂದು 8ರಿಂದ 10 ಗಂಟೆ ಆದ್ರೂ ಮಿನಿಮಮ್ ಬೇಕೇ ಬೇಕಲ್ವಾ? ಸಡನ್ ಆಗಿ ಹಾರ್ಲಿಕ್ಕಂತೂ ಆಗಲ್ಲ ಕೆಳಗಡೆಯಿಂದ. ಅಂದ್ರೆ ನೀವು ಎಷ್ಟು ನಿಧಾನವಾಗಿ ತೂಕವನ್ನು ಏರ್ಸಿರ್ತೀರಾ ಸ್ವಲ್ಪ ನಾರು ನಿಧಾನವಾಗಿ ಇಳಿಸ್ಕೊಂಬನ್ನಿ. ಸೊ ಅದಕ್ಕೆ ನಾನು ಹೇಳಿದ್ದು ಫಸ್ಟ್ ಥಿಂಗ್ ಬೇಕಾಗಿರೋದು ಅಂತಂದ್ರೆ ಡಿಸಿಪ್ಲಿನ್. ಎರಡನೇದು ಕಮಿಟ್ಮೆಂಟ್ ಅಂತ ಹೇಳಿದ್ರೆ ಸರಿಯಾದ ಒಂದು ಪ್ಲಾನ್ ಇರ್ಬೇಕು. ಅಂತ ಹೇಳಿದ್ರೆ ಒಂದು ನೀವು ಟಾರ್ಗೆಟ್ ಸೆಟ್ ಮಾಡ್ತಾ ಇದ್ದೀರಾ ಅಂತ ಹೇಳಿದ್ರೆ ಸಡನ್ ಆಗಿ ನಾನು ಲಾಸ್ ಆಗ್ಬಿಡ್ತೀನಿ, ಒಂದ್ ತಿಂಗಳಲ್ಲಿ 10 ಕೆಜಿ ಕಡಿಮೆ ಮಾಡ್ಕೊಳ್ಬಿಡ್ತೀನಿ ಟಾರ್ಗೆಟ್ ಇಟ್ಕೋಬೇಡಿ. ನಿಮ್ಮ ಟೋಟಲ್ ಬಾಡಿಯ ವೆಯ್ಟ್ ನಲ್ಲಿ ಎಷ್ಟು ಜಾಸ್ತಿ ಇದೆಯೋ ಅದನ್ನ ಹಂತ ಹಂತವಾಗಿ ಕಡಿಮೆ ಮಾಡ್ಕೊಂಬನ್ನಿ. ನಮ್ಮ ದೇಶ ಇಷ್ಟು ವರ್ಷ ಮುಂದುವರೆದಿದ್ದೆ ಈ ಪಂಚವಾರ್ಷಿಕ ಯೋಜನೆಗಳಿಂದಾಗಿ. ಪಂಚವಾರ್ಷಿಕ ಯೋಜನೆ ಅಂತ ಹೇಳಿದ್ರೆ 5 ವರ್ಷಕ್ಕೆ ನಮ್ಗೆ ಈ ಪ್ಲಾನು ಈ ತರ ನಾವು ಮುಂದುವರಿಬೇಕು, ಅದನ್ನ ಮುಂದಿನ 5 ವರ್ಷ ಆಮೇಲೆ ಯೋಚನೆ ಮಾಡೋಣ ಅಂದ್ಕೊಂಡು ಆಮೇಲೆ ಮಾಡ್ಬೇಕು. ಅದೇ ರೀತಿ ನೀವು ಇಲ್ಲಿ 5 ವರ್ಷ ಅಂತೂ ಅಲ್ಲ, ಒಂದು ವರ್ಷ ಅದರಲ್ಲಿ 4 ತ್ರೈಮಾಸಿಕ ಪ್ಲಾನ್ಗಳು, ಅಂದ್ರೆ 3 ತಿಂಗಳಿಗೆ ಒಂದೊಂದು ಪ್ಲಾನ್ ತರ ಕಮಿಟ್ಮೆಂಟ್. ಈ 3 ತಿಂಗಳು ನಾನು ಈ ಟಾರ್ಗೆಟ್, ಅದ್ರ ನೆಕ್ಸ್ಟ್ 3 ತಿಂಗಳಲ್ಲಿ ಈ ತರ ಒಂದು ಟಾರ್ಗೆಟ್, ಅದ್ರ ನೆಕ್ಸ್ಟ್ ಮಂತ್ 3 ತಿಂಗಳಿಗೆ ಒಂದು ಟಾರ್ಗೆಟ್, ಈ ತರ ಇಟ್ಕೊಂಡು ಕಮಿಟ್ಮೆಂಟ್ ಮಾಡ್ಬಿಟ್ಟು ನಿಮ್ಮ ಒಂದು ಪ್ರೋಗ್ರೆಸ್ ನ ನೋಡ್ಕೊಂಡು ಮುಂದೆ ಹೋದಾಗ ಮಾತ್ರ ಈ ಒಂದು ವರ್ಷದಲ್ಲಿ ನೀವು ಅಚೀವ್ ಮಾಡ್ಕೊಂಡಿರುವಂತ ವೇಟ್ ನೀವು ತಲುಪಬಹುದು, ನೀವು ಅಂದ್ಕೊಂಡಿರುವಂಗೆ ನೀವು ಕಾಣಿಸ್ಬೋದು. ಮೂರನೇದಾಗಿ ನಾಲೆಡ್ಜ್. ಮೊದಲನೇದು ಕಮಿಟ್ಮೆಂಟ್, ಎರಡನೇದು ಡಿಸಿಪ್ಲಿನು, ಮೂರನೇದು ನಾಲೆಡ್ಜ್. ನಿಮಗೆ ಈ weight loss ಆಗೋದ್ರ ಬಗ್ಗೆ ಒಂದು ವಿಜ್ಞಾನ ಗೊತ್ತಿರಬೇಕು. ಯಾವ ರೀತಿ ನಾವು ನಮ್ಮ ಆಹಾರವನ್ನ ಅಥವಾ ನಮ್ಮ ವಿಹಾರವನ್ನ ನಮ್ಮ ಲೈಫ್ ಸ್ಟೈಲ್ ಇಟ್ಕೊಂಡ್ರೆ ನಮ್ಮ ವೆಯ್ಟ್ ಕಡಿಮೆ ಆಗುತ್ತೆ. ಅದಕ್ಕೆ ಒಂದು ನಾಲೆಜ್ ಬೇಸ್ ಫೌಂಡೇಶನ್ ಇದ್ರೆ ಮಾತ್ರ ನೀವು ದೊಡ್ಡ ಮನೆ ಕಟ್ಲಿಕ್ಕೆ ಸಾಧ್ಯ. ನಾಲೆಡ್ಜೇ ಇಲ್ದಲೆ, ಆ ತಳಹದಿನೇ ಇಲ್ದಲೆ, ಬರೀ ಕಮಿಟ್ಮೆಂಟ್ ಇದೀನಿ, ಡಿಸಿಪ್ಲಿನ್ ಇದೀನಿ, ಆದ್ರೆ ನನ್ನ weight loss ಆಗುತ್ತೆ ಅಂದ್ರೆ ಅದು ಸುಳ್ಳು. ಯಾಕಂತ ಹೇಳಿದ್ರೆ ನಿಮಗೆ ಇದ್ರ ಬಗ್ಗೆ ಒಂದು ಸಂಪೂರ್ಣವಾದ ಜ್ಞಾನ ಬೇಕು. ಈ ವಿಡಿಯೋ ಮುಗಿಯೋದ್ರಲ್ಲಿ ನಿಮಗೆ ಇದರ ಒಂದು ಸಾಕಷ್ಟು ಡೌಟ್ಸ್ ಗಳನ್ನ ಪರಿಹಾರ ಮಾಡ್ತೀನಿ ಅನ್ನೋ ನಂಬಿಕೆ ನನ್ನಲ್ಲಿದೆ. ಖಂಡಿತವಾಗ್ಲೂ ಈ ವಿಡಿಯೋನ ಕೊನೆ ತನಕ ನೋಡಿ. ನೋಡಿ ವೀಕ್ಷಕರ, ಮುಂಚೆನೆ ಹೇಳ್ದಂಗೆ ತರಕಾರಿ, ಕೊಬ್ಬು ಮತ್ತು ಧಾನ್ಯಗಳು, ಇದು ಒಂದು ಜ್ಞಾಪಕ ಇಟ್ಕೊಳ್ಳಿ ನಿಮಗೆ TKD ಅಂತ. ಅಥವಾ ನೀವು ಇನ್ನೊಂದು ಇಟ್ಕೊಳ್ಳಿ, ಇಂಗ್ಲೀಷ್ ಅಲ್ಲಿ ಬೇಕಾದ್ರೆ ಸ್ಯಾಲಡ್ಸು, ಫ್ಯಾಟ್ಸು ಮತ್ತು carbohydrates. So first salad, then comes fat, then comes carbohydrates. ವೀಕ್ಷಕರೇ, ನಾನು ಈ ಒಂದು ಟೆಕ್ನಿಕ್ ನಾನು ಕಂಡುಕೊಂಡಿದ್ದು ಆಕ್ಚುಲಿ ನಾನು ನನ್ನ ವಿದೇಶಗಳಲ್ಲಿ ನಾನು ಕೆಲಸ ಮಾಡಬೇಕಾದ್ರೆ ಒಂದು ಸ್ಪಾ ಕನ್ಸಲ್ಟೆಂಟ್ ಆಗಿದ್ದೆ. Actually it was in Dubai. ಅಲ್ಲಿ ಏನಂದ್ರೆ ಒಂದು ಸ್ಪಾನಲ್ಲಿ ಎಲ್ಲಾ ತರ ಎಲ್ಲಾ ಕಂಟ್ರೀಸ್ ಇಂದಾನು ಜನ ಬರ್ತಾ ಇದ್ರು. ನಮ್ಮ ಇಂಡಿಯನ್ಸು ಇದ್ರು ತುಂಬಾ ಜನ, ಬೇರೆ ಯುರೋಪಿಯನ್ ಕಂಟ್ರೀಸ್ ತುಂಬಾ ಜನ ಬರ್ತಾರೆ, ಜರ್ಮನ್ಸ್ ಇರ್ಬೋದು ಅಥವಾ ಇಟಾಲಿಯನ್ಸ್ ಇರ್ಬೋದು ಅಥವಾ ಆಸ್ಟ್ರಿಯನ್ಸ್ ಇರ್ಬೋದು, ಇವರೆಲ್ಲ ತುಂಬಾ ಜನ ಅಲ್ಲಿ ಬರ್ತಾ ಇದ್ರು. ನಾ ಒಂದು ಅಬ್ಸರ್ವ್ ಮಾಡಿದೇನಂತ ಹೇಳಿದ್ರೆ, ಈ ಫಾರಿನರ್ಸ್ ಅಲ್ಲಿ ಆಕ್ಚುಲಿ ಬಾಡಿ ವೇಟ್ ತುಂಬಾ ಜಾಸ್ತಿ ಇರ್ಲಿಲ್ಲ ಮತ್ತು ಒಂದು ಯಾರಿಗೂ ಕೂಡ ಒಂದು 1ರಿಂದ 2% ಮಾತ್ರ ಡಯಾಬಿಟಿಸ್ ಇತ್ತು ಬಿಟ್ರೆ ಯಾರಿಗೂ ಡಯಾಬಿಟಿಸ್ ಅನ್ನೋದೇ ಇರ್ಲಿಲ್ಲ. ಇದು ಸುಮಾರು ಒಂದು 10ರಿಂದ 12 ವರ್ಷಗಳ ಹಿಂದಿನ ಮಾತು ನಾನು ಹೇಳ್ತಾ ಇರೋದು. ಇಂಡಿಯನ್ಸ್ ಅದೇ ನೋಡಿದಾಗ ಸ್ವಲ್ಪ ವೇಟು ಜಾಸ್ತಿ ಇತ್ತು, ಡಯಾಬಿಟಿಸ್ ಪ್ರಮಾಣ ಕೂಡ ಜಾಸ್ತಿ ಇತ್ತು. ಒಂದು 25ರಿಂದ 30% ಜನರಲ್ಲಿ ಈ ಡಯಾಬಿಟಿಸ್ ಕೂಡ ಇತ್ತು. ಅವ್ರು ತಿಂತಾ ಇದ್ದಿದ್ದು ಇವ್ರು ತಿಂತಿದ್ದು ಬೇರೆನಲ್ಲ, ಆಲ್ಮೋಸ್ಟ್ ಸೇಮ್ ಇತ್ತು. ತಿಂತಿರಂತ ಆಹಾರ ಪ್ರತಿಯೊಂದು ಸೇಮ್ ಇತ್ತು. ಅಲ್ಲೇ ಉಳ್ಕೊಂಡವ್ರು ಕೂಡ ತಿಂತಾ ಇದ್ದಿದ್ದು ನಾವು ತಿನ್ನಂಗೆನೆ ಸ್ವೀಟ್ಸ್ ತಿಂತಾ ಇದ್ರು, ರೈಸ್ ತಿಂತಾ ಇದ್ರು, ಚಪಾತಿ ತಿಂತಾ ಇದ್ರು, ಎಲ್ಲ ತಿಂತಾ ಇದ್ರು. ಆದ್ರೂ ಕೂಡ ಅವರಲ್ಲಿ ಕಡಿಮೆ ಇತ್ತು, ನಮ್ಮಲ್ಲಿ ಈ ಪ್ರಮಾಣ ಜಾಸ್ತಿ ಇತ್ತು. ಇದು ಯಾಕೆ ಅಂತ ನಾನು ಅಬ್ಸರ್ವ್ ಮಾಡ್ಬೇಕಾದ್ರೆ, ಇವರು ಈ ವಿದೇಶಿಗರು ತಿನ್ನುವ ಆಹಾರದ ಒಂದು ಕ್ರಮ ಇದೆಯಲ್ಲ, ಆ ಕ್ರಮದಲ್ಲಿ ಮಾತ್ರ ವ್ಯತ್ಯಾಸ ಇತ್ತು. ಯಾವ ಕ್ರಮ ಅಂತ ಹೇಳಿದ್ರೆ, ನಾನು ಇವಾಗ ಹೇಳ್ದಂಗೆ TKD, ತರಕಾರಿ, ಕೊಬ್ಬು ಮತ್ತು ಧಾನ್ಯ, ಈ ಕ್ರಮ. ನಮ್ಮದಲ್ಲಿ ಇದು ಉಲ್ಟಾ ಆಗಿತ್ತು. ನಮ್ಮಲ್ಲಿ ಕೆಳಗಡೆ ಫಸ್ಟ್ ಇಂದಾನೇ ಧಾನ್ಯ, ಅದಾದ ಮೇಲೆ ಸ್ವಲ್ಪ ಸಾಂಬಾರು, ಸ್ವಲ್ಪ ತರಕಾರಿ, ಹಂಗೆ ತಿಂದು ನಾವು ನಮ್ಮ ಊಟವನ್ನು ಮುಗಿಸ್ತಿದ್ವಿ. ಆದ್ರೆ ವಿದೇಶಿಗರು ಸ್ವಲ್ಪ ಉಲ್ಟಾ ಮಾಡ್ತಾ ಇದ್ರು. ಸೊ ಬೇಸಿಕಲಿ ಏನ್ ಅರ್ಥ ಮಾಡ್ಕೋಬೇಕು ನೀವು ಅಂತ ಹೇಳಿದ್ರೆ, ಮೊದಲಿಗೆ ನೀವು ನಿಮ್ಮ ಆಹಾರವನ್ನು ಸ್ಟಾರ್ಟ್ ಮಾಡ್ಬೇಕಾದ್ರೆ ಮಧ್ಯಾಹ್ನ ಆಗಿರ್ಬೋದು, ರಾತ್ರಿ ಇರ್ಬೋದು, first you should start having vegetables, ಅಂದ್ರೆ ಸಲಾಡ್ಸ್. ಅದು ನಿಮ್ದು ಕ್ಯಾರೆಟ್ ಇರ್ಬೋದು, ಸೌತೆಕಾಯಿ ಇರ್ಬೋದು, ಟೊಮ್ಯಾಟೊ ಇರ್ಬೋದು, ಈರುಳ್ಳಿ ಇರ್ಬೋದು, ಅಥವಾ ಬೀಟ್ರೂಟ್ ಇರ್ಬೋದು, ಮೂಲಂಗಿ ಇರ್ಬೋದು, ಇಲ್ಲ ಎಲೆಕೋಸು ಇರ್ಬೋದು. ಇದೆಲ್ಲದ್ರದ್ದು ಒಂದು ಸಲಾಡ್ ಮಾಡ್ಕೊಳ್ತಿದ್ರು, ಒಂದು ಬೌಲ್ ಫುಲ್ ಆಫ್ ಸಲಾಡ್. ಪ್ರತಿಯೊಬ್ರು ಒಂದು 200ರಿಂದ ಒಂದು 500 ಗ್ರಾಮ್ನಷ್ಟು ಸಲಾಡ್ಸ್ ನ ಊಟಕ್ಕಿಂತ ಮುಂಚೆನೆ ತಿಂದ್ಬಿಡ್ತಾ ಇದ್ರು. ಇದೆಲ್ಲ ಸಲಾಡ್ಸ್ ನ ಒಂದು ಮಿಕ್ಸ್ಚರ್ ಆಫ್ ಬೌಲ್ ಡ್ರೆಸ್ಸಿಂಗ್ ಎಲ್ಲ ಮಾಡ್ಕೊಂಡು ಅದನ್ನ ಫಸ್ಟ್ ತಿಂದ್ಬಿಡ್ತಾ ಇದ್ರು. ಇಲ್ಲ ನಾನು ವೀಕ್ಷಕರೇ, ನಾನು ಇಲ್ಲಿ ಒಂದು ಸಿಂಪಲ್ ಆಗಿರೋ ಒಂದು ಟೆಕ್ನಿಕ್ ಹೇಳ್ತೀನಿ. ಏನಂತ ಹೇಳಿದ್ರೆ, ಈ ತರಕಾರಿಗಳು ಫಸ್ಟ್ ತಿನ್ನೋದ್ರಿಂದ ಆಕ್ಚುಲಿ ನಿಮ್ಮ ಬಾಡಿನಲ್ಲಿ ಒಂದು ಹೊಟ್ಟೆಗೆ ಹೊರಗಡೆ ಹೋಗ್ತಾ ಇದೆ ಅಂತ ಹೇಳಿದಾಗ ಒಂದು ಹಾರ್ಮೋನ್ ಉತ್ಪಾದನೆ ಆಗುತ್ತೆ. ಅದರ ಹೆಸರು ಗ್ರೆಲಿನ್ ಅಂತ. ಸಮಯ ಸಿಕ್ಕಿದ್ರೆ ಈ ಗ್ರೆಲಿನ್ ಅನ್ನೋ ಹಾರ್ಮೋನ್ ಬಗ್ಗೆ ಡೀಪ್ ಆಗಿ ಸ್ಟಡಿ ಮಾಡಿ. ಈ ಗ್ರೆಲಿನ್ ಅನ್ನೋ ಹಾರ್ಮೋನು ನಮ್ಮ ದೇಹದಲ್ಲಿ ಹಸುವನ್ನ ಉತ್ಪಾದನೆ ಮಾಡುತ್ತೆ. ಹಸುವು ಜಾಸ್ತಿ ಮಾಡ್ಲಿಕ್ಕೆ ಬೇಕಾಗಿರೋದು ಗ್ರೆಲಿನ್. ಇದು ನಮ್ಮ ಹೊಟ್ಟೆಯ ಒಳ ಪದರದಿಂದ ರಿಲೀಸ್ ಆಗುತ್ತೆ. ಈಗ ಊಟ ಬಿದ್ದ ತಕ್ಷಣ ಏನಾಗುತ್ತೆ ಅಂತ ಹೇಳಿದ್ರೆ, ನಾವು ಇಷ್ಟಪಟ್ಟಂತ ಆಹಾರಗಳನ್ನ ಸೇವಿಸ್ತಾ ಇದ್ರೆ ಇನ್ನೂ ಈ ಗ್ರೆಲಿನ್ ಉತ್ಪಾದನೆ ಇನ್ನೂ ಜಾಸ್ತಿ ಆಗುತ್ತೆ. ಇನ್ನೂ ಸೇರ್ಬೇಕು, ಇನ್ನೂ ತಿನ್ಬೇಕು, ಇನ್ನೂ ತಿನ್ಬೇಕು ಅಂದ್ರೆ ಅದು ಸೈಕಲಾಜಿಕಲ್ ಈಟಿಂಗ್. ಅದು ನಮ್ಮ ಸೈಕಲಾಜಿಕಲ್ ನಮ್ಗೆ ಇಷ್ಟಪಟ್ಟಿದ್ ನೋಡಿ ಚಾಕ್ಲೇಟ್ಸೋ ಅಥವಾ ಒಳ್ಳೆ ರೈಸ್ ಐಟಮ್ ಅಥವಾ ನಿಮ್ಗೆ ಇಷ್ಟಪಟ್ಟಂತ ಆಹಾರಗಳನ್ನ ಫಸ್ಟೇ ತಿಂದ್ಬಿಟ್ರೆ ಏನಾಗುತ್ತೆ ಅಂತಂದ್ರೆ ಹಸು ಇನ್ನೂ ಜಾಸ್ತಿ ಆಗುತ್ತೆ, ಓವರ್ ಈಟಿಂಗ್ ಕಾಸ್ ಆಗುತ್ತೆ. ಅದೇ ಈ ಸಲಾಡ್ಸ್ ತಿಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ತರಕಾರಿಗಳಲ್ಲಿರುವಂತಹ ಈ ಅಂಶಗಳು ಏನ್ ಮಾಡುತ್ತೆ ಅಂತ ಹೇಳಿದ್ರೆ ಇನ್ನೊಂದು ಹಾರ್ಮೋನ್ ಡೆವಲಪ್ ಮಾಡುತ್ತೆ, ಅದು ಕೋಲಿಸಿಸ್ಟೋಕೈನಿನ್ ಅಂತ. ಕೋಲಿಸಿಸ್ಟೋಕೈನಿನ್ ಕೂಡ ನೀವು ಸ್ಟಡಿ ಮಾಡ್ಬೇಕು. ಯಾಕಂತ ಹೇಳಿದ್ರೆ ಕೋಲಿಸಿಸ್ಟೋಕೈನಿನ್ ನಮ್ಮ ಇಂಟೆಸ್ಟೈನ್ಸ್ ಇಂದ ರಿಲೀಸ್ ಆಗುವಂತ ಒಂದು ಹಾರ್ಮೋನ್. ಈ ಕೋಲಿಸಿಸ್ಟೈನ್ ಮಾಡುವಂತ ಕೆಲಸ ಏನು ಅಂತ ಹೇಳಿದ್ರೆ, ನಮ್ಮ ಗ್ಲಾಲ್ ಬ್ಲಾಡರ್ ಇಂದ ಸ್ವಲ್ಪ ನಮ್ಮ ಬೈಲ್ನ ಸೆಕ್ರೀಷನ್ ರಿಲೀಸ್ ಮಾಡುತ್ತೆ. ಅದಾದ ನಂತರ ನಮ್ಮ ಬ್ರೈನಿಗೆ ಒಂದು ಸಿಗ್ನಲ್ ಹೋಗುತ್ತೆ, ಹೀಗೆ ಹೊಟ್ಟೆ ತುಂಬಿದೆ ಅಂದ್ರೆ ನಮ್ಮ ಊಟನ ಸ್ಟಾಪ್ ಮಾಡಿ ಗ್ರೆಲಿನ್ ಹಾರ್ಮೋನ್ ಉತ್ಪಾದನೆ ಕಡಿಮೆ ಮಾಡಿ ಅಂತ. ಸೊ ಯಾವಾಗ ಕೋಲಿಸಿಸ್ಟೋಕೈನಿನ್ ಜಾಸ್ತಿ ಆಗುತ್ತೋ ಗ್ರೆಲಿನ್ ಪ್ರೊಡಕ್ಷನ್ ಕಡಿಮೆ ಆಗೋಗ್ಬಿಡುತ್ತೆ, ನಾವು ನಮಗೆ ತುಂಬದಂತ ಅನುಭವ ಆಗುತ್ತೆ. ಅದೇ ಒಂದು ಸಿಂಪಲ್ ಟೆಕ್ನಿಕ್ ಆಟ ಆಡೋದಷ್ಟೇ ನಿಮ್ಮ ಡಯಟ್ ನಲ್ಲಿ. ಹೇಗೆ ಅಂತ ಹೇಳಿದ್ರೆ, ಫಸ್ಟ್ ನೀವು ನಿಮ್ಮ ಸಲಾಡ್ಸ್ ನ ತಗೊಳ್ತಾ ತಗೊಳ್ತಾ ಇದ್ದಾಗ ಹೊಟ್ಟೆ ಒಂದು ಫಿಲ್ಲಿಂಗ್ ನೇಚರ್ ಬರುತ್ತೆ. ಆವಾಗ ನಿಮ್ಮ ಕೋಲಿಸಿಸ್ಟೋಕೈನಿನ್ ಜಾಸ್ತಿ ಆಗುತ್ತೆ, ಗ್ರೆಲಿನ್ ಕಡಿಮೆ ಆಗುತ್ತೆ. ಇನ್ನೊಂದು ಇಂಪಾರ್ಟೆಂಟ್ ವಿಷಯ ಇಲ್ಲಿ ಹೇಳ್ಬೇಕು ಅಂತ ಹೇಳಿದ್ರೆ, it's a secret. ಏನಂತ ಹೇಳಿದ್ರೆ, ನೋಡಿ, ನೀವು ಧಾನ್ಯಗಳೇನ್ ತಿಂತಿದ್ರ, 100 ಗ್ರಾಮು ಧಾನ್ಯಗಳಲ್ಲಿ ನಿಮಗೆ 400ರಿಂದ 700 ತನಕ ಕ್ಯಾಲರೀಸ್ ಇರುತ್ತೆ. ಅದೇ ನೀವು ವೆಜಿಟೇಬಲ್ಸ್ ಅಥವಾ ಸಲಾಡ್ಸ್ ತಗೊಂಡಾಗ ಅದರ 100 ಗ್ರಾಮ್ನಲ್ಲಿ ಕೇವಲ 20 ಕ್ಯಾಲರೀಸ್ ಮಾತ್ರ ಇರುತ್ತೆ. 20, ಕೇವಲ 20 ಕ್ಯಾಲರೀಸ್ ಅಂತ ಹೇಳಿದ್ರೆ ನೀವು ಹೊಟ್ಟೆನ ತುಂಬಿಸ್ಕೊಳ್ತೀರಾ, ಆದ್ರೆ ಕ್ಯಾಲರೀಸ್ ನ ಸ್ಟೋರ್ ಮಾಡಕ್ ಹೋಗಲ್ಲ. ಈ ಕ್ಯಾಲರೀಸೇ ಮುಂದೆ ಹೋಗ್ಬಿಟ್ಟು ಫ್ಯಾಟ್ ಆಗಿ ಕನ್ವರ್ಟ್ ಆಗ್ಬಿಟ್ಟು ನಮ್ಮ ದೇಹದಲ್ಲಿ ನಿರ್ದಿಷ್ಟ ಭಾಗದಲ್ಲಿ ಸ್ಟೋರ್ ಆಗ್ತಾ ಹೋಗೋದು ಅಲ್ವಾ? ಸೊ ಹಾಗಾಗಿ ಮೊದಲಿಗೆ ನೀವು ಸ್ಯಾಲಡ್ಸ್ ತಗೊಂಡ್ಬಿಟ್ಟು ನಿಮ್ಮ ಹೊಟ್ಟೆಯನ್ನು ಒಂದು ಅರ್ಧ ಭಾಗದಷ್ಟಾದ್ರೂ ಫಿಲ್ ಮಾಡ್ಕೊಂಡ್ರೆ ಅಲ್ಲಿ ನೀವು ಹಾರ್ಮೋನ್ಗಳ ಜೊತೆಲೂ ಆಟ ಆಡ್ತೀರಾ, ಕ್ಯಾಲರಿ ಕೌಂಟ್ ಕೂಡ ಕಡಿಮೆ ಮಾಡುತ್ತೆ. ಎರಡನೇ ನಾನು ಇಲ್ಲಿ ಹೇಳಿದ್ದು ಅಂದ್ರೆ ಫ್ಯಾಟ್ಸ್, ಒಳ್ಳೆಯ ಕೊಬ್ಬಿನ ಅಂಶ ಇರುವಂತಹ ಆಹಾರಗಳು. ಈ ಒಳ್ಳೆಯ ಕೊಬ್ಬಿನ ಅಂಶ ಅಂತ ಹೇಳಿದ್ರೆ ನೀವೇನ್ ಬೋಂಡಾ ಬಜ್ಜಿ ತಿನ್ಬೇಕು ಅಂತಲ್ಲ. ಒಳ್ಳೆ bojju, ಒಳ್ಳೆಯ ಕೊಬ್ಬು ಅಂತ ಹೇಳಿದ್ರೆ ಈ ನಮ್ಮ ನಟ್ಸ್ ಇರುತ್ತಲ್ಲ, ಏನು ನಿಮ್ಮ ಬಾದಾಮಿ ಇರ್ಬೋದು, ಗೇರ್ ಬೀಜ ಇರ್ಬೋದು, ಅಥವಾ ಕಡಲೆ ಬೀಜ ಇರ್ಬೋದು, ಈ ಕಾಳುಗಳಿರ್ಬೋದು, ಇದ್ರಲ್ಲೆಲ್ಲ ಒಳ್ಳೆಯ ಹೇರಳವಾಗಿ ಒಳ್ಳೆಯ ಇರುತ್ತೆ. ವೆಜಿಟೇರಿಯನ್ಸ್ ಆಗಿದ್ದಲ್ಲಿ. ನಾನ್ ವೆಜಿಟೇರಿಯನ್ಸ್ ಆಗಿದ್ದಲ್ಲಿ ಈ ಮೊಟ್ಟೆ ಇರ್ಬೋದು ಅಥವಾ ಮೀನ್ ಇರ್ಬೋದು, ಇದ್ರಲ್ಲೆಲ್ಲ ಒಳ್ಳೆಯ ಫ್ಯಾಟ್ಸ್, ಒಮೆಗಾ 3 ಫ್ಯಾಟಿ ಆಸಿಡ್ಸ್ ಎಲ್ಲ ಅಡಗಿರುತ್ತೆ. ಸೊ ಈ ತರ ಫುಡ್ ನ ಮೇಂಟೈನ್ ಮಾಡ್ಬೇಕು. ಅದು ಕೂಡ ಈ ತೆಂಗಿನ ತುರಿ ಏನಿದೆಯಲ್ಲ, ಈ ತೆಂಗಿನ ತುರಿಯಲ್ಲೋ ಅಥವಾ ತೆಂಗಿನ ಹಾಲಿನಲ್ಲಿ ಬೇಯಿಸಿದಂತ ತರಕಾರಿಗಳು ಅಥವಾ ತೆಂಗಿನ ಹಾಲಿನಲ್ಲಿ ಬೇಯಿಸಿದಂತ ಫಿಶ್ ಚಿಕನ್ ಇರುತ್ತೆ, ಸ್ಟಿವ್ ಅಂತ ನೀವೇನ್ ಹೇಳ್ತೀರಾ, ಅದನ್ನ ಜಾಸ್ತಿ ತಿನ್ಬೇಕು ಎರಡನೇ ಹಂತದಲ್ಲಿ. ಅಥವಾ ನೀವು ವೆಜಿಟೇರಿಯನ್ಸ್ ಆಗಿದ್ದಲ್ಲಿ ಈ ಹೆಸರು ಕಾಳು ಅಥವಾ ಹುರುಳಿ ಕಾಳು ಇದರ ಒಂದು ಉಸುಲಿಯನ್ನ ಮಾಡ್ಕೊಂಡು ಬೇಯಿಸ್ಬಿಟ್ಟು ಅದಕ್ಕೆ ತೆಂಗಿನ ತುರಿಯನ್ನ ಹಾಕಿ ಅದಕ್ಕೆ ಒಗ್ಗರಣೆ ಹಾಕ್ಬಿಟ್ಟು ಆ ಒಂದು ಬೌಲ್ ನ ತಿನ್ಬೇಕು. ಸೊ ಫಸ್ಟ್ ಒಂದು ನೀವು ತಿನ್ಬೇಕಾಗಿರೋದು ಸಲಾಡ್ಸು, ಅದಾದ ನಂತರ ಒಂದು ಬೌಲ್ ಆಫ್ ಹೆಲ್ತಿ ನಟ್ಸ್ ಮತ್ತು ಹೆಲ್ತಿ ಫ್ಯಾಟ್ಸ್. ವೆಜಿಟೇರಿಯನ್ಸ್ ಮತ್ತೆ ನಾನ್ ವೆಜಿಟೇರಿಯನ್ಸ್ ಎರಡರಲ್ಲೂ ಕೂಡ ಒಂದು ಒಳ್ಳೊಳ್ಳೆ ಆಪ್ಷನ್ ಕೊಟ್ಟಿದ್ದೀನಿ, ಅದ್ರಲ್ಲಿ ಯಾವ್ದಾದ್ರು ಮಾಡಿ. ನಿಮಗೆ ಇದೆಷ್ಟು, ಇದು ಎರಡು ತಿಂತಿರಲ್ಲ, ಇದೆಷ್ಟು ಈ ಫಸ್ಟ್ ಸಲಾಡ್ಸು ಮತ್ತೆ ನಿಮ್ದು ಎರಡನೇದು ಈ ಫ್ಯಾಟ್ಸ್ ತಿಂತಿರಲ್ಲ, ಅದ್ರಲ್ಲಿ ನಿಮ್ಮ ಹೊಟ್ಟೆ ಫಿಲ್ ಆದಂಗೆ ಆಗಿರುತ್ತೆ. ಕೊನೆಗೆ ನೀವು ಇಷ್ಟಪಟ್ಟಂತ ಆಹಾರಗಳನ್ನ ಸೇರಿಸ್ಕೊಳ್ಳಿ. ಕೊನೆಗೆ ನೀವು ಅನ್ನನೋ ಚಪಾತಿನೋ ಗೋಧಿನೋ ಧಾನ್ಯಗಳು ರಾಗಿ ಮುದ್ದೆನೋ ಏನೋ ಒಂದು ಅದು ಕೊನೆಗೆ ಇಟ್ಕೊಳ್ಳಿ. ಸೊ ಫಸ್ಟ್ ಸಲಾಡ್ಸ್ ತಿನ್ನಿ, ಅದಾದ್ಮೇಲೆ ಈ ತರ ಹೆಲ್ತಿ ಫ್ಯಾಟ್ಸ್ ತಿನ್ನಿ, ಅದಾದ ನಂತರ ನಿಮ್ಮ ಆಹಾರ ತಿನ್ನಿ. ತಿಂದಾಗ ಏನಾಗುತ್ತೆ ಅಂತ ಹೇಳಿದ್ರೆ, ಈ ಪ್ರಾಬ್ಲಮ್ ಏನಾಗುತ್ತೆ ಅಂತ ಹೇಳಿದ್ರೆ, ಆಲ್ರೆಡಿ ನೀವು ಈ ಗ್ರೆಲಿನ್ ಹಾರ್ಮೋನ್ ನ ಕಡಿಮೆ ಮಾಡ್ಬಿಟ್ಟಿರ್ತೀರಾ ಮತ್ತು ಈ ಕೋಲಿಸಿಸ್ಟಿನ್ ಕೈನಿನ್ ಅಂತ ಏನು ಹಾರ್ಮೋನ್ ಇದೆ ಅದು ಜಾಸ್ತಿ ಆಗ್ಬಿಟ್ಟಿರುತ್ತೆ, ನಿಮ್ಗೆ ಹೊಟ್ಟೆಯ ತುಂಬಿದಂತ ಅನುಭವ ಇರುತ್ತೆ. ಹಾಗಾಗಿ ನಿಮ್ಮ ಕ್ಯಾಲರಿ ಡಿಫಿಸಿಟ್ ಆಗಕ್ ಸಾಧ್ಯ. ನೋಡಿ ವೀಕ್ಷಕರೇ, ಇದನ್ನ ಈ ಟೆಕ್ನಿಕ್ ನ ಫಾಲೋ ಮಾಡ್ತಿರೋದ್ರಿಂದ ಕೇವಲ ಒಬೆಸಿಟಿ ವೆಯ್ಟ್ ಕಡಿಮೆ ಆಗೋದು ಒಂದೇ ಅಲ್ಲ, ಆಕ್ಚುಲಿ ಸುಮಾರು ಕಾಯಿಲೆಗಳು ಕೂಡ ಕ್ಯೂರ್ ಆಗುತ್ತೆ. ಫಾರ್ ಎಕ್ಸಾಂಪಲ್ ಡಯಾಬಿಟಿಸ್ ಇರ್ಬೋದು, ಹೈಪರ್ ಟೆನ್ಷನ್ ಇರ್ಬೋದು, ಮಹಿಳೆಯರಲ್ಲಿ ಸಾಮಾನ್ಯವಾಗಿ ಕಂಡುಬರುವಂತ PCOD ಇರ್ಬೋದು, ಥೈರಾಯ್ಡ್ ಪ್ರಾಬ್ಲಮ್ ಇರ್ಬೋದು, ಫ್ಯಾಟಿ ಲಿವರ್ ಪ್ರಾಬ್ಲಮ್ ಇರ್ಬೋದು, ಬಂಜೆತನ ಇರ್ಬೋದು, ಎಲ್ಲೆಲ್ಲಿ ನಿಮಗೆ ತೂಕ ಇಳಿಸ್ಕೋಬೇಕು ಅಂತ ಹೇಳ್ತಾರೋ ಅದೆಲ್ಲ ನೀವು ಇದನ್ನ ಈ ಒಂದು ಸ್ಮಾಲ್ ಟೆಕ್ನಿಕ್ ನ ಅಪ್ಲೈ ಮಾಡ್ಬೋದು. ನೀವು ಕೇವಲ ಒಂದಿನ, ಎರಡು ದಿನ, ಮೂರ್ ದಿನ ಅಂತ ನಾನು ಮುಂಚೆನೇ ಹೇಳ್ದಂಗೆ ಇದೊಂದು ಪ್ಲಾನ್ ಆಗಿ ಇಟ್ಕೋಬೇಕು. ಯಾವುದೋ ಫ್ಯಾಟ್ ಡಯಟ್ ಮಾಡೋದು, ಕಿಟೋ ಡಯಟ್ ಮಾಡೋದು, ಸಿಕ್ಕಾಪಟ್ಟೆ ಜಿಮ್ ಮಾಡೋದು, ಮೈನ್ ದಂಡಿಸೋದು ಮಾಡೋಕ್ಕಿಂತ ಈ ಒಂದು ಚೇಂಜಸ್ ನ ಮುಂಚಿಂದಾನೇ ಮಾಡ್ತಾ ಬಂದಲ್ಲಿ, ಸಣ್ಣ ವಯಸ್ಸಿಂದಾನೇ ಡೆವಲಪ್ ಮಾಡ್ತಾ ಬಂದಲ್ಲಿ, ಸಣ್ಣ ಮಕ್ಕಳಿಗೂ ಇದನ್ನ ಅಭ್ಯಾಸ ಮಾಡಿಸ್ತಾ ಬಂದಲ್ಲಿ ಅವರಿಗೂ ಕೂಡ ಮುಂದೆ ಈ ವೆಯ್ಟ್ ರಿಲೇಟೆಡ್ ಇಶ್ಯೂಸ್ ಇಂದ ಆಗುವಂತ ತೊಂದರೆಗಳನ್ನ ಸಾಕಷ್ಟು ಅವಾಯ್ಡ್ ಮಾಡ್ಕೋಬಹುದು. ಇನ್ನೊಂದು ಸೈನ್ಸ್ ನಾನು ಇಲ್ಲಿ ಏನ್ ಹೇಳ್ಬೇಕು ಅಂತ ಇಷ್ಟಪಡ್ತೀನಿ ಅಂತ ಹೇಳಿದ್ರೆ, ನೋಡಿ, ನಮ್ಮ ದೇಹಕ್ಕೆ ಬೇಕಾಗಿರುವಂತ ಎಲ್ಲ ಪೋಷಕಾಂಶಗಳು, ವೈಟಮಿನ್ಸ್ ಇರ್ಬೋದು, ಮಿನರಲ್ಸ್ ಇರ್ಬೋದು, ಸಾಲ್ಯುಬಲ್ ಫೈಬರ್, ನೀರಿನಲ್ಲಿ ಕರಗುವಂತ ನಾರಿನ ಅಂಶಗಳಿರ್ಬೋದು, ಇದೆಲ್ಲ ಹೇರಳವಾಗಿ ನಿಮಗೆ ನಿಮ್ಮ ಊಟದ ಮೊದಲನೇ ಭಾಗದಲ್ಲಿ ಸಿಗ್ಬೇಕು. ಯಾಕಂದ್ರೆ ಕೊನೆಯ ಭಾಗದಲ್ಲಿ ಸಿಗ್ತಾ ಹೋದ್ರೆ ನಿಮ್ ದೇಹಕ್ಕೆ ಏನು ಸಿಗಲ್ಲ. ನೋಡಿ, ಸಾಧಾರಣವಾಗಿ ಏನಿದೆ ಹ್ಯಾಬಿಟ್ ಅಂದ್ರೆ ಅನ್ನ ತಿಳಿಸಾರು ಅಥವಾ ಅನ್ನ ಸಾಂಬಾರು ರಸಾಗಿ ಸ್ವಲ್ಪನೇ ಸ್ವಲ್ಪ ತರಕಾರಿನೋ ಉಪ್ಪಿನಕಾಯಿನೋ ತಿನ್ಕೊಳ್ಳುವಂತ ಅಭ್ಯಾಸ ಸುಮಾರು ಜನದಲ್ಲಿದೆ. ಆದ್ರೆ ಇವರಲ್ಲಿ ಯಾವುದೇ ರೀತಿಯ ಕ್ಯಾಲ್ಸಿಯಂ ಆಗ್ಲಿ, ಮೆಗ್ನೀಷಿಯಂ ಆಗ್ಲಿ, ಫಾಸ್ಫರಸ್ ಆಗ್ಲಿ, ಜಿಂಕ್ ಆಗ್ಲಿ, ನಮ್ಗೆ ದೇಹಕ್ಕೆ ಬೇಕಾಗಿರುವಂತಹ ಅವಶ್ಯಕ ನಾರಿನ ಅಂಶಗಳಾಗ್ಲಿ, ನಮ್ಮ ಗಟ್ ಬ್ಯಾಕ್ಟೀರಿಯಾ, ನಮ್ಮ ಹೊಟ್ಟೆಯಲ್ಲಿರುವಂತಹ ಬ್ಯಾಕ್ಟೀರಿಯಾಗಳನ್ನ ನರಿಶ್ ಮಾಡುವಂತ ಫುಡ್ಸ್ ಆಗ್ಲಿ, ಇದ್ರಲ್ಲಿ ಯಾವುದೂ ಇರಲ್ಲ. ಅದೇ ರೀತಿ ನೀವು ಈ ಡಯಟ್ ನ ಫಾಲೋ ಮಾಡಿದಾಗ ನಿಮ್ಮ ದೇಹಕ್ಕೆ ಅವಶ್ಯಕವಾಗಿರುವಂತಹ ಎಲ್ಲಾ ನ್ಯೂಟ್ರಿಯೆಂಟ್ಸು, ನಾರಿನ ಅಂಶಗಳು, ಕೊಬ್ಬಿನ ಅಂಶಗಳು ಎಲ್ಲ ಸಿಕ್ಕಿ ನಂತರ ನಿಮಗೆ ಎನರ್ಜಿಗೆ ಬೇಕಾಗಿರುವಂತ ಕಾರ್ಬೋಹೈಡ್ರೇಟ್ಸ್ ಅಥವಾ ಊರ್ಜೆಗೆ ಬೇಕಾಗಿರುವಂತ ಸಕ್ಕರೆ ಅಂಶ ನಿಮಗೆ ಕೊನೆಗೆ ಸಿಗುತ್ತೆ. ಅವಾಗ ಏನಾಗುತ್ತೆ ಅಂದ್ರೆ ಸ್ಲೋ ಆಗಿ ಇನ್ಸುಲಿನ್ ರೈಸ್ ಆಗುತ್ತೆ, ಸ್ಲೋ ಆಗಿ ಡೌನ್ ಆಗುತ್ತೆ. ವೀಕ್ಷಕರೇ, ಬಾಡಿ ವೆಯ್ಟ್ ಜಾಸ್ತಿ ಆಗ್ಲಿಕ್ಕೆ ಮುಖ್ಯ ಕಾರಣ ಏನಂತ ಹೇಳಿದ್ರೆ ನಮ್ಮ ದೇಹದಲ್ಲಿ ಸಡನ್ ಆಗಿ ಇನ್ಸುಲಿನ್ ರೈಸ್ ಆಗುವಂಥದ್ದು. ಗ್ಲೈಸಿಮಿಕ್ ಇಂಡೆಕ್ಸ್ ಅಂತ ನಾನು ಸುಮಾರು ಕಡೆ ಹೇಳ್ತೀನಿ. ಗ್ಲೈಸಿಮಿಕ್ ಇಂಡೆಕ್ಸ್ ತುಂಬಾ ಜಾಸ್ತಿ ಇರುವಂತದ್ದು ಧಾನ್ಯಗಳಲ್ಲಿ. ಅದು ಧಾನ್ಯಗಳನ್ನ ಬಿಟ್ಬಿಡಿ ಅಂತಲ್ಲ, ತಿನ್ನಿ, ಆದ್ರೆ ಪ್ರಮಾಣ ಸರಿಯಾಗಿರ್ಬೇಕು ಮತ್ತು ಕ್ರಮ ಸರಿಯಾಗಿರ್ಬೇಕು. ಈ ಪ್ರಮಾಣ ಕ್ರಮ ಸರಿಯಾಗಿದ್ದಲ್ಲಿ, ನಿಮಗೆ ಒಂದು ನಾಲೆಡ್ಜ್ ಇದ್ದಲ್ಲಿ, ನಿಮಗೆ ಒಳ್ಳೆ ಒಂದು ಕಮಿಟ್ಮೆಂಟ್ ಇದ್ದಲ್ಲಿ, ನೀವು ನಿಮ್ಮ weight loss ಮಾಡ್ಕೊಳ್ಳೇಬೇಕು ಅಂತ ಡಿಸಿಪ್ಲಿನ್ ಆಗಿ ನೀವು ಕೆಲಸ ಮಾಡದಲ್ಲಿ ಖಂಡಿತವಾಗ್ಲೂ 3 ರಿಂದ 6 ತಿಂಗಳಲ್ಲಿ ನಿಮ್ಮ ವೆಯ್ಟ್ ಕಡಿಮೆ ಆಗೋದ್ರಲ್ಲಿ ಯಾವ ಸಂಶಯನೂ ಇಲ್ಲ. ಇನ್ನೊಂದ್ಸಲ ನಾನು ಒಂದು ರೀಕ್ಯಾಪ್ ಮಾಡಿ ಹೇಳ್ತೀನಿ. TKD, ಮೊದಲು ಸಲಾಡ್ಸು ಅಂದ್ರೆ ತರಕಾರಿಗಳು, ಆಮೇಲೆ K ಕೊಬ್ಬು ಅಂದ್ರೆ ಒಳ್ಳೆಯ ಫ್ಯಾಟ್ಸು, ಅದಾದ್ಮೇಲೆ D ಧಾನ್ಯಗಳು ಅಥವಾ ನಿಮಗೆ ಇಷ್ಟ ಬಂದಂತ ಫುಡ್ಗಳು. ಸೊ ಈ ಕ್ರಮದಲ್ಲಿ ನೀವು ನಿಮ್ಮ ಆಹಾರವನ್ನು ಸೇವಿಸ್ತಾ ಬನ್ನಿ. ನೀವು ಖಂಡಿತವಾಗ್ಲೂ ನಿಮ್ಮ weight loss ಆಗಲಿ ಯಾವ ಸಂಶಯನೂ ಇಲ್ಲ. ಖಂಡಿತವಾಗ್ಲೂ ಇದನ್ನ ಟ್ರೈ ಮಾಡಿ ನಿಮ್ಮ ಎಕ್ಸ್ಪೀರಿಯನ್ಸ್ ನ ನನ್ನ ಕಾಮೆಂಟ್ ಬಾಕ್ಸ್ ನಲ್ಲಿ ಖಂಡಿತವಾಗ್ಲೂ ಹಾಕೋದನ್ನ ಮರಿಬೇಡಿ. ಯಾಕಂದ್ರೆ ಇದರಿಂದ ನನಗೆ ಒಳ್ಳೆ ಪ್ರೋತ್ಸಾಹನ ಸಿಗುತ್ತೆ. ನೀವು ಇನ್ನೂ ನನ್ನ ಚಾನೆಲ್ ನ ಸಬ್ಸ್ಕ್ರೈಬ್ ಮಾಡದಿದ್ರೆ ಖಂಡಿತವಾಗ್ಲೂ ಮಾಡಿ. ಇದೇ ತರ ಸೈಂಟಿಫಿಕ್ ವಿಡಿಯೋ ಒಂದಿಗೆ ನಿಮ್ಮ ಮುಂದೆ ಬರ್ಲಿಕ್ಕೆ ನನಗೆ ಅದು ಪ್ರೋತ್ಸಾಹ ನೀಡುತ್ತೆ. Thank you very much. Meet you again.